ಅಲ್ಲ, ನನಗಾಗದೆ ಇರೋರು ಯಾರೋ ನನ್ನ ಗಂಡನ ಹತ್ರ ಹೋಗಿ ಚಾಡಿ ಹೇಳ್ತಾ ಇದ್ದಾರೆ. ಇಷ್ಟು ದಿನ ಬರೀ ಬೆಳಗ್ಗೆ ಹೊತ್ತಲ್ಲಿ ಮಾತ್ರ ಜಗಳಾಡ್ತಿದ್ದ ನನ್ನ ಗಂಡ, ಈಗ ರಾತ್ರಿ ಮಲಿಕಳುವಾಗ್ಲೂ ಆಡ್ತಾವನೆ. ಯಾರು ಹೇಳ್ತಾ ಇರ್ಬೋದು ಅಂತ. ಯಾವ ಕಾಯಿಲೆಗೆ ಬೇಕಾದ್ರೂ ಔಷಧಿ ಕೊಡ್ಬೋದು ಕಣ್ರಿ, ಆದ್ರೆ ಈ ಹಾಳಾದ ಅನುಮಾನ ಅನ್ನೋ ಕಾಯಿಲೆ ಮಾತ್ರ ಔಷಧಿ ಇಲ್ಲ ನೋಡಿ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಏನಲ್ಲೋ ಏನೋ ಯೋಚನೆ ಮಾಡ್ತಾರಂಗಿದೆ. ಈ ವಿಚಾರದಲ್ಲಿ ಸಂಪೂರ್ಣ ಸಹಕಾರ ನಾ ಕೊಡಬಲ್ಲೆ. ಇವತ್ ರಾತ್ರಿ ಎಷ್ಟಾದ್ರೂ ಖರ್ಚಾಗ್ಲಿ, ಹೋಟೆಲ್ ಬಿಲ್ ನಂದೆ. ಹಿಂದೆ ಹಿಂದೆ ಹಾಕೋಣ ನಮ್ಮಿಬ್ಬರದ ಪ್ರೇಮದ ಅಡಿಗಲ್ಲ. ಈ ಜನ ಬೇಕಾದಂಗೆ ಬಿಸ್ಲಿ, ಗುಲ್ಲೋ ಗುಲ್ಲೋ. ನೀ ಯಾರಿಗೂ ಅಂಜದೆ ಟಂಕ ಕಟ್ಟಿ ನಿಲ್ಲ. ನನ್ ಮೇಲೆ ಮನ್ಸಿಟ್ಟು ನಕ್ಕು ತೋರಿಸ ನಿನ್ನ ದಾಳಿಂಬೆ ಅಂತಲ್ಲ.
ಇನ್ನೊಂದ್ಸತಿ ಅಲ್ಲಿ ಹೊಡ್ಕೋಬೇಡ, ಅಲ್ಲಿ ಬೀಳೋದು ಇನ್ನೆಲ್ಲಾದ್ರೂ ಬಿದ್ದು ಮಿಸ್ ಆಗಿ ಒಣ್ಕಿಂತ ಹೋಗ್ಬಿಟ್ಟಿಯೇ.
ಆಯ್ತು ಆಯ್ತು,
ಗೋಪಿ, ಆತ್ರ ಪಟ್ಟು ಸುರಿಸ್ಬೇಡ ಜೊಲ್ಲು, ಬಾರಿಸುತ್ತಿದೆ ನನ್ನ ಹೃದಯದ ಬೆಲ್ಲು, ನೀ ಮೂಡಿಸಿದೆ ಸಪ್ತವರ್ಣದ ಕಾಮನ ಬಿಲ್ಲು.
ಬಾರೇ ನನ್ ಪಕ್ಕ ನಿಲ್ಲು.
ಸಮಾಧಾನ ಕಣು, ಯಾಕೋ ಇಷ್ಟೊಂದು ಅರ್ಜೆಂಟ್ ಆಗಿದೀಯಾ? ಇರ್ಲಿ ಇರ್ಲಿ.
ಸಿಕ್ಕಿದ್ಯೇನೋ ಕಳ್ಳನ್ ಮಗನ.
ಚೆನ್ನಣ್ಣ
ಲೇ ಗೋಪೆ, ಕುಡ್ದು ಬಿಟ್ಟಿಯಲ್ಲೋ ನನ್ ಕಾಪಿನ, ಯಾರಿಗೆಲ್ಲೋ ನನ್ನ ತಲೆ ಮೇಲೆ ಚಪ್ಪಿ ಕಲ್ಲ.
ಚೆನ್ನಣ್ಣ ಚೆನ್ನಗೌಡ, ಅಂತದೇನು ಮಾಡಿಲ್ಲ ಅಣ್ಣ.
ಹಾ, ಏನ್ ಹೇಳ್ದ ಮತ್ತೆ?
ಚಿನ್ನಪ್ಪ ಚಿನ್ನೇಗೌಡ ಕುಮಾರ ಮಾಡಿದ ಕೊಡಗವ್ವ, ಚೆನ್ನಪ್ಪ ಚಿನ್ನೇಗೌಡ ಕುಮಾರ ಮಾಡಿದ ಕೊಡಗವ್ವ, ಚೆಂದಕ್ಕೆ ತಂದೇನಾ ನೀರಿಗೆ ಬಂದೇನಾ, ಚೆಂದಕ್ಕೆ ತಂದೇನಾ ನೀರಿಗೆ ಬಂದೆ.
ಏ ಗೋಪೆ,
ಟೋಪೆ
ನನಗೆ ಟೋಪಿ ಹೋ ನನ್ ಮನೆ, ನನಗೆ ಟೋಪಿ ಹಾಕಿ ಹೋದೇನೋ ನನ್ ಮನೆ.
ವಾ,
ಹೋ ನಿನ್ ಟೋಪಿ ಬೆಂಕಿ ಹಾಕ.
ಇವನ್ ಇಷ್ಟ ದಿನ ಟೋಪಿ ಹಾಕೊಂಡಿದ್ದು ಸ್ಟೈಲ್ಗೆ ಅನ್ಕೊಂಡಿದ್ದೆ, ಇವನ್ಗೂ ಕೂದ್ಲಿಲ್ವಾ? ನುಣ್ಣಗಾಗ್ಬಿಟ್ಟದೆ. ಏ ಟೋಪಿನ ಯಾಕೆ ತುಳಿತಾ ಇದೀಯ? ಅದೇನ್ ಮಾಡ್ತು?
ಅವನ್ ತಲೆ ಮೇಲೆ ಇತ್ತು ಅದಕ್ಕೆ.
ಅವನ್ ತಲೆ ಮೇಲೆ ಇದ್ದಿದ್ದಕ್ಕೆ ಟೋಪಿ ಅವನ್ ತುಳಿಯಕ್ಕಾಗ್ಲಿಲ್ಲ ಅಂತ ಟೋಪಿ ತುಳಿತಾ ಇದೀಯ?
ಹಾ,
ಅಯ್ಯೋ ಮುಂಡೆದೆ, ಉತ್ತು ಕೊಡಿದ್ರೆ ಹಾವು ಸಾಯ್ತದ?
ಹಾಗಾದ್ರೆ ಹಾವಿಗೆ ಒಡಿ ಅಂತ ಅಲ್ಲೋ.
ಹಾ, ಮೇಲೆ ಇಲ್ಲ ಕೆಳಗೆ ಹೆಂಗೋ ಏನೋ ನಂಗೆ ಗೊತ್ತಿಲ್ಲ.
ಗೊತ್ತಿಲ್ವೇ ನಿನಗೆ? ಗೊತ್ತಿಲ್ಲ. ಹುತ್ತು ಸುತ್ತಿರೋ ಹುಲ್ಗೆ ಬೆಂಕಿ ಹಾಕಿದ್ರೆ ಹಾವು ಹತ್ರನೇ ಬರಲ್ಲ. ಒಂದ್ ವೇಳೆ ಒಳಗಿದ್ರೆ ಸತ್ತೋಗುತ್ತೆ ಗೊತ್ತಾ? ಮೊದ್ಲೇ ಮೊದ್ಲೇ ಸೂಕ್ಷ್ಮದ ಅಂದ್ರೆ ಕೇಳ್ತೀಯ ನೀನು? ಏಯ್,
ಏನೋ
ನಿನ್ ನಾಟಕ ಎಲ್ಲ ನನ್ಗೆ ಗೊತ್ತಾಯ್ತು. ಬಿಚ್ಕೊಡು ನಾ ಕಟ್ಟಿರೋ ತಾಳಿನ ಪಾಪಿಗಳ ಕಣ್ಗೆ ರೂಪವುಳ್ಳ ವಸ್ತುಗಳು ಕಾಣ್ಬಾರ್ದು.
ನಾನು ನೋಡ್ತಾನೆ ಇದೀನಿ, ಮದ್ವೆ ಆದಾಗ್ಲಿಂದ ಒಂದ್ ಸಣ್ಣ ಜಗಳ ಬರ್ಲಿ ನಂದು ಬಿಚ್ಕೊಡು, ಸಣ್ಣ ಜಗಳ ಬರ್ಲಿ ನಂದು ಬಿಚ್ಕೊಡು. ಯಾರು ಕಟ್ಟಬಾರ್ದ ಇರೋ ತಾಳಿ ಇವನೇ ಕಟ್ಟೋನು, ಈ ಟಗ್ಲ ಕಟ್ಬಿಟ್ಟು ಏ ಟಗ್ಲ ಆಡ್ತಾನೋ. ಏನೀಗ ಬಿಚ್ಕೊಡ್ಬೇಕಾ?
ಬಿಚ್ಕೊಡು.
ಲ ತಗಳಲ್ಲ, ಟೇಕ್ it ಮಾ, ಎತ್ಕೊ ಹೋಯ್ತಾರು.
ಲಲ್ಲೋ,
ಚೆನ್ನ ಯಾಕೋ ಅಳ್ತಾ ಇದೀಯ? ಏನು ಆಯ್ತು?
ಯಾಕೆಂದ್ರೆ ನಮ್ಮೂರ್ ಬಸ್ಸು ಹೊಂಟೋಯ್ತು.
ಅದಕ್ಕೇನೀಗ
ತಕೋ ತಾಳಿನ, ಇರ್ಲಿ ಮಡಿಕೋ, ನಾಳೆ ಕೊಡು.
ಬೇಡವಾ? ಆದ್ರಿಂದ ಇದು ಕಿತ್ತೋಯ್ತಲ್ಲೋ.
ನಾನು ಅನುಮಾನ ಪಟ್ಟಿದ್ದು ನಿಜವಾಯ್ತು.
ನೀನ್ ಅನುಮಾನ ಪಟ್ಟಿದ್ದಕ್ಕೆ ತಾನೇ ನಾನು ಈ ತರ ಎಲ್ಲ ಆಡಿದ್ದು.
ಹಾಗಾದ್ರೆ ನೀನ್ ಮನ್ಸಾರ ಹಿಂಗ್ ಮಾಡಿಲ್ಲ ನಾನು.
ನಿಮ್ಮ ಅವನಣೆಗೂ ಇಲ್ಲ ಕಲ, ನನ್ ಮಾತು ನಂಬು.
ಇನ್ ಮುಂದೆ ಸರಿಯಾಗಿರು, ನಾನು ಅನುಮಾನ ಪಡಲ್ಲ. ಆ ಮನೆಯಲ್ಲಿ ತಿಮ್ಮ ಅವನಲ್ಲ, ಅವನ್ ಮಾತ್ ಕೇಳ್ಕೊಂಡ್ ತಲೆ ಕೆಡ್ಸ್ಕೊಬಿಟ್ಟಿದೆ.
ಲೋ, ಜನರ ಮಾತಿಗೆ ನೀನ್ ಯಾಕೋ ತಲೆ ಕೆಡಿಸ್ಕೋತೀಯ? ಗಂಡ ಹೆಂಡತಿ ಚೆನ್ನಾಗಿದ್ದಾರೆ ಅಂತಂದ್ರೆ ಹುಳಿ ಹಿಂಡೋರು ಬೇಕಾದಷ್ಟು ಜನ ಇರ್ತಾರೆ. ಈಚಲ್ ಮರದ ಕೆಳಗಡೆ ಕೂತ್ಕೊಂಡು ಮಜ್ಜಿಗೆ ಕುಡಿದ್ರು ಹೆಂಡ ಕುಡಿದ್ರು ಅಂತಾರೆ ಜನ. ಈ ಜನರ ಮಾತಿಗೆಲ್ಲ ನೀನ್ ಬೇಜಾರ್ ಮಾಡ್ಕೋಬಾರ್ದು ಕಣೋ ಚೆನ್ನ.
ಗೊತ್ತಾಯ್ತು ಬಿಡಲಲ್ಲೋ, ಶ್ರೀಮಂತರ ಮನೆ ಕಳ್ತನ ಮುಚ್ಚುತ್ತೆ, ಒಳಗಿದ್ದವ್ರು ಅದ್ರತನ ಮುಚ್ಚುತ್ತೆ ಅಂತ ಗಾದೆನೇ ಇಲ್ವೇ?
ಹ್ಮ್ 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 ಹ್ಮ್
ನಾನು ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ ಮೊದ್ಲೇ ಸೂಕ್ಷ್ಮದ ಕಾಲ ಅಕ್ಕೆ.
ನಿಜವಾಗ್ಲೂ ನನ್ ಮೇಲೆ ನಿನಗೆ ಕೋಪ ಇಲ್ಲ ತಾನೆ?
ಇಲ್ಲ ಇಲ್ಲ, ಹಾಕ್ಬಿಟ್ಟೆ.
ಮತ್ತೆ ಹಾಕ್ಬಿಡು. ಮತ್ತೆ
ಅಯ್ಯೋ, ನನ್ ಮಂಡ್ಯದೆಲ್ಲ
ಮಂಡ್ಯದ ಬೆಲ್ಲ ರೂಮಲ್ಲಿ
ಇಲ್ಲ, ಜೋಬಲ್ಲಿ
ಅಲ್ಲಿ ಯಾಕೆ ಮಡಿಕಂಡೆ?
ಧರ್ಮ ಅಂತ ತಿನ್ಸ್ಮಾ ಅಂತ ತಂದೆ.
ಹಾ ಬೇಡ ಬಿಡು, ಅಲ್ಲದೆ ಚುಂಗ್ ಚುಂಗ್ ಹೊಡಿತದೆ, ಬೇಡ.
ಇರ್ಲಿ ಇರ್ಲಿ, ತಿನ್ನು ತಿನ್ನು, ತಗೋ ಮಂಡಿದ ಬೆಲ್ಲ ತಿನ್ನು.
ಮಂಡಿದ ಬೆಲ್ಲ ತಂದಿ ಸರಿ, ಅದೇ ಕಲ್ಲು ಮಡಿಕೊ ಬಂದೆ.
ಆ ಜೋಬಿದ್ದು ಅಲ್ಲಿಗೆ ತಗೋ.
ಆಯ್ತು.
ಆಹಾ, ನಾನ್ ಮೈಸೂರು ಪಾಕು ತಗೋ, ಮೈಸೂರು ಪಾಕು ತಂದೆ.
ಮೈಸೂರು ಪಾಕುವೆ?
ಓ,
ಓ
ಇನ್ನೊಂದ್ಸಿ ತಿನ್ನು, ಇರ್ಲಿ.
ಬೇಡ,
ಏ, ಇನ್ನೊಂಚೂರು ತಿನ್ನೋ, ಪ್ರೀತಿನ ತಂದವನೇ.
ಅದ್ಯಾಕೋ ಚುಂಗ್ ಚುಂಗ್ ಹೊಡಿತೈತೆ, ಬೇಡ, ಇದೇ ಸಾಕು.
ನೀನ್ ನಕ್ರೆ ಅದೇ ನಂಗೆ ಸಾಕು.
ಹ್ಮ್ ಹ್ಮ್ ಹಂಗಂತ್ಯಾ? ನನ್ ಮುದ್ದು ಚೆನ್ನ.
ಮೋಡವು ಇಲ್ಲದೆ.